ಅವ ಅಂದ ಮತ್ತೆ ಬ್ರೆಡ್ ಒಗದವ ನಾಯಿಗೆ. ಅವಾಗ ನಾಯಿ ಹೇಳ್ತು, ಮನುಷ್ಯನೇ ತಿಳ್ಕೊ, ಅನ್ನ ಉಂಡ ಮನೆಗೆ ಕನ್ನ ಹಾಕೋರು ಮನುಷ್ಯರು ಹಾಕ್ತಾರೆ ಹೊರತು ನಾಯಿಗಳು ಹಾಕೋದಿಲ್ಲ. ನಾವು ನಮ್ಮ ಜಾತಿಯೊಳಗಿಲ್ಲ, ಮನುಷ್ಯರ ಜಾತಿಯೊಳಗಿರ್ಬೋದು ಅದು. ಒಂದು ನಾಯಿ ಹೇಗೆ ಬದುಕ್ತಿದೆ ನೋಡಿ. ಅದಕ್ಕೆ ಮನುಷ್ಯ ಬದುಕುವುದನ್ನು ಕಲಿಬೇಕು. ಅದಕ್ಕೆ ನೋಡ್ರಿ, ನೀವು ನ್ಯಾಷನಲ್ ಎನಿಮಲ್ ಅಂತ ಮಾಡ್ಯಾರ, ನ್ಯಾಷನಲ್ ಬರ್ಡ್ ಅಂತ ಮಾಡ್ಯಾರ, ಒಬ್ರನರ ಪುಣ್ಯಾತ್ಮ ನೀವು ನ್ಯಾಷನಲ್ ಮ್ಯಾನ್ ಅಂತ ಮಾಡ್ಯಾರ ನೋಡಿ. ಮತ್ತು ನೀವು ನೋಡ್ರಿ, ಎಷ್ಟೋ ಬ್ಯಾಂಕ್ಗಳಿಗೆಲ್ಲ ನಾಯಿ ಚಿತ್ರ ಹಾಕ್ಯಾರ, ಹಾಕ್ಯಾರ ಇಲ್ಲ? ಮತ್ತು ಈ KSRTC ಅವರು ಗರುಡನ ಚಿತ್ರ ಹಾಕ್ಯಾರ. ಎಲ್ಲರ ಒಂದು ಕಡೆ ಮನುಷ್ಯನ ಚಿತ್ರ? ಇವರು ಬರೇ ಒಂದೇ ಜಾಗದಾಗ ಇರೋದು. ನಿಮ್ಮ ಚಿತ್ರ ಎಲ್ಲಿ ಹಾಕ್ಯಾರ? ಪುರುಷ ಮತ್ತು ಮಹಿಳಾ ಅಲ್ಲಷ್ಟೇ ಇವನ್ ಚಿತ್ರ ಇರೋದು. ಇವ ಬರೇ ಉಂಡದ ಕೆಲಸ ಮಾಡ್ತಾನೆ, ಮತ್ತೇನೂ ಮಾಡೋದಿಲ್ಲ, ಅದಕ್ಕೆ ಯೋಗ್ಯ ಇವ. ಸುಮ್ಮನೆ ನಾಯಿಗೆ ಬಳಸ್ಕೊಂಡಾರ ಎಷ್ಟೋ ಮಂದಿ ಬ್ಯಾಂಕಿನವರು, ಪಕ್ಷಿಗಳಿಗೆ ಬಳಸ್ಕೊಂಡಾರ. ಇವಂದು ಒಂದರ ಚಿತ್ರ ಅಪ್ಪಂದು ಎಲ್ಲರ ಇವ ಅಂಥದ್ದು ಮಾಡಿದ್ರೆ ಹಾಕಬೇಕ ಒಂದು ಕೆಲಸ. ಬದುಕಬೇಕಲ್ಲ ಮನುಷ್ಯ, ಹೇಗೆ ಬದುಕ್ಯಾರ ಜಗತ್ತಿನೊಳಗೆ? ಎಷ್ಟು ಜನ ಎಷ್ಟು ಅದ್ಭುತವಾಗಿ ಬದುಕ್ಯಾರ. ನೀವು you must have heard this name, Verghese Kurien. Verghese ಕುರಿಯನನ ಬಗ್ಗೆ ಎಷ್ಟು ಮಂದಿ ಕೇಳಿರಿ ನೀವು? ಇವತ್ತೆಲ್ಲ ಅಮೂಲ್ ಡೈರಿ ಬಗ್ಗೆ ಕೇಳಿರಿಲ್ಲ? ಅಮೂಲ್ ಡೈರಿ ಒಂದು ಕಾನ್ಫರೆನ್ಸ್ನೊಳಗೆ ವರ್ಗೀಸ್ ಕುರಿಯನ್ ಅಮೂಲ್ ಡೈರಿಯ ಸಂಸ್ಥಾಪಕ ಆತ. ಒಂದು ಸಲ ಒಂದು ಕಾನ್ಫರೆನ್ಸ್ನೊಳಗೆ ಬ್ರಿಟಿಷರು ವರ್ಗೀಸ್ ಕುರಿಯನ್ನಿಗಂದ್ರಂತ, ಏನಂದ್ರು ಅಂದರೆ ಒಂದು ಮಾತಂದ್ರಂತ, Indian milk is like a England gutter water ಅಂದ್ರಂತ. ನಿಮ್ಮ ಭಾರತದ ಹಾಲಂದ್ರೇನು, ನಮ್ಮ ಇಂಗ್ಲೆಂಡ್ನೊಳಗೆ ಗಟಾರ್ ನೀರು ನಿಮ್ಗಿಂತ ಚಲೋ ಇರ್ತೈತಿ, ನಿಮ್ಮ ಭಾರತದ ಹಾಲಿಗಿಂತ ನಮ್ಮ ಇಂಗ್ಲೆಂಡ್ ಗಟಾರ್ ನೀರು ಚಲೋ ಇರ್ತೈತಿ ಅಂದ್ರೆ ಅವ್ರು. Verghese Kurien was a young and dynamic man. ಹುಡುಗ, ಇದು ಒಂದೇ ಮಾತು ಸಾಕತ್ತ. ಅವ ಬಂದು ಭಾರತದೊಳಗೆ, ಗುಜರಾತದೊಳಗೆ ನೀವೆಲ್ಲ ಕೇಳಿರಬೇಕು, ಅಮೂಲ್ ಡೈರಿ ಶುರು ಮಾಡಿದ್ರು. ಒಂದು ಕೋಆಪ್ರೇಟಿವ್ ಸಿಸ್ಟಮ್ ಶುರು ಮಾಡಿ ಅವ ಅಮೂಲ್ ಡೈರಿ ಶುರು ಮಾಡಿದ್ದು ಬರೇ 250 ಲೀಟ್ರ್ ಹಾಲು ಪ್ರತಿನಿತ್ಯ ಬರ್ತಿತ್ತು. ಇವತ್ತು ಅಮೂಲ್ ಡೈರಿ ಒಳಗೆ ಪ್ರತಿನಿತ್ಯ 100 ಕೋಟಿ ಲೀಟ್ರ್ ಹಾಲು ತೊಗೊಂಬಂದಾತ. ಇವತ್ತು ಭಾರತ ಹಾಲು ಉತ್ಪಾದನೆಯೊಳಗೆ ವಿಶ್ವದೊಳಗೆ number 1. It is because of Verghese Kurien. ಅವನಿಗೆ ಏನಂತ ಕರೆದ್ರು ಅಂದ್ರೆ ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರು.
ಯಾರಿಗೆ? ವರ್ಗೀಸ್ ಕುರಿಯನ್ನಿಗೆ. ಅವ ಹೇಳ್ತಿದ್ನಂತ, ನಮ್ಮ ಮಂದಿ ಎಷ್ಟು ಮಂದಿಗೆ ನಮಗೆ ಹೈನುಗಾರಿಕೆ ಮಾಡೋಕ್ಕಾಗಲ್ರಿ, ಹೈನುಗಾರಿಕೆ ಮಾಡೋಕ್ಕಾಗಲ್ರಿ ಅಂತೀವಿ ನಾವೆಲ್ಲ. ಅವ ಹೇಳ್ತಿದ್ದ, ಹಾಲು ಕರಿಯೋದು ಭಾಳ ಸುಲಭ, ನಮ್ಮ ರೈತರಿಗೆ ಹಾಲು ಹೆಂಗೆ ಹಿಂಡ್ಕೋಬೇಕಂತ ಗೊತ್ತಿಲ್ಲ ಅಂತಿದ್ದ. ಅವ ಹೇಳ್ತಿದ್ನಂತ, ನಿನ್ನ ಆಕಳ ಹಾಲು ಕೊಡ್ಬೇಕಾದ್ರೆ ಏನು ಮಾಡಬೇಡ, ಅದಕ್ಕೊಂದು ಸ್ವಲ್ಪ ಚಲೋ ನೀರು ಕುಡಿಸು, 1 ಲೀಟ್ರ್ ಹಾಲು ಕೊಡ್ತೈತಿ. ಮತ್ತು ಅದ್ರ ಮುಂದೊಂದಿಷ್ಟು ಹಸಿರು ಹುಲ್ಲಿಡು, ಮತ್ತೊಂದು ಲೀಟ್ರ್ ಹಾಲು ಕೊಡ್ತೈತಿ. ಮತ್ತೊಂದಿಷ್ಟು ಅದ್ರ ಮುಂದೊಂದಿಷ್ಟು ಕಾಳ ಕಡಿ ಇಡು, ಮತ್ತೊಂದು ಲೀಟ್ರ್ ಕೊಡ್ತೈತಿ. ಎಷ್ಟು ಲೀಟ್ರ್ ಅದು? 3 ಲೀಟ್ರ್ ಆಯ್ತು. ಆ ಆಕಳ ಮೇಲೆ ಒಂದು ಸ್ವಲ್ಪ ಪ್ರೀತಿಯಿಂದ ಕೈ ಆಡಿಸು, ಮತ್ತೊಂದು ಲೀಟ್ರ್ ಕೊಡ್ತೈತಿ. ಮತ್ತು ಅದಕ್ಕೆ ಮ್ಯಾಲ ಒಂದಿಷ್ಟು ನೆರಳು ಮಾಡು, ಮತ್ತೊಂದು ಲೀಟ್ರ್ ಕೊಡ್ತೈತಿ. ಬೆಳಿಗ್ಗೆ 5 ಲೀಟ್ರ ನೀ ಚಂದ ನಿನಗೆ ಉಣ್ಣು, ಬರೀ ಹೋಟೆಲ್ಗೆ ಹಾಕಕ್ಕೆ ಹೋಗಬೇಡ. ರಾತ್ರಿ 5 ಲೀಟ್ರ್ ನನಗೆ ಕೊಡು, ನೀನು ಶ್ರೀಮಂತ ನಾನು ಶ್ರೀಮಂತ, ದೇಶ ಶ್ರೀಮಂತ ಆಗ್ತೈತೆ ಅಂತ ಹೇಳ್ತಿದ್ದ ವರ್ಗೀಸ್ ಕುರಿಯನ್. ಅವನಿಗೆ ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರು. ನೋಡಿ ಹಾಗೆ ಕೆಲಸ ಮಾಡಿದ್ದಾರೆ. ಇನ್ನೊಬ್ಬ ಮನುಷ್ಯ ಇದ್ದ ಬಿಹಾರದೊಳಗೆ, ಅವನಿಗೆ ಮೌಂಟನ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರು. ದಶರಥ್ ಮಾಂಜಿ ಅಂತಿದ್ದ. ಅವ ಸಾಲಿ ಕಲೀಲಾರ್ದ ಮನುಷ್ಯ. ಅವನ ಊರು ಹೆಂಗಿತ್ತು ಅಂದ್ರೆ, ಹಿಂಗೆ ನಮ್ಗೆ ಹೆಂಗೆ ಕೊಪ್ಪಳ ಗುಡ್ಡ ಐತಲ್ಲ ಈ ರೀತಿ ಒಂದು ಸುಮಾರು ನಾನು ಅಲ್ಲಿಗೆ ಹೋಗಿದ್ದೆ. ಗಯಾಕ್ಕೆ ಹೋದಾಗ ಆ ಊರು ನೋಡಕ್ಕೆ ಹೋಗಿದ್ದೆ. ಒಂದು 80-100 ಕಿಲೋಮೀಟ್ರ್ ಗುಡ್ಡ ಇದೆ ಹಿಂಗೆ ಉದ್ದಕ್ಕೆ. ಗುಡ್ಡದ ಈ ಕಡೆ ಒಂದು ಪುಟ್ಟ ಹಳ್ಳಿ, ಗುಡ್ಡದ ಆ ಕಡೆ ಹೈವೇ ರೋಡ್. ಯಾರಾದ್ರಿಗೆ ಒಬ್ರಿಗೆ ಆರಾಮಿರಲಿಲ್ಲ ಅಂದ್ರೆ ತೋರ್ಸಕ್ಕೆ ಹೋಗ್ಬೇಕಾದ್ರೆ 80 ಕಿಲೋಮೀಟ್ರ್ ಸುತ್ಕೊಂಡು ಹೋಗ್ಬೇಕಾಗ್ತಿತ್ತು. ಇವ ಸರ್ಕಾರಕ್ಕೆ ಪತ್ರ ಬರೆದ, ಶಾಸಕರಿಗೆ ಬರೆದ, ಎಲ್ಲರಿಗೆ ಬರೆದ. ಅವ ತನ್ನ ಹಳ್ಳಿಯಿಂದ ಸಂಸತ್ತಿನವರೆಗೆ ಪಾದಯಾತ್ರೆ ಮಾಡ್ದ. ಆದ್ರೆ ಅವನ ಮಾತು ಯಾರೂ ಕೇಳಿಲ್ಲ. ಅವನ ಹೆಂಡತಿಗೆ ಆರಾಮಿರಲಿಲ್ಲ, ಹೆಂಡತಿ ಪ್ರಾಣ ಹೋತು. ಕೊನೆಗೆ ಅವ ಅಂದ, ಇದು ಸರ್ಕಾರ ಮಾಡೋದಿಲ್ಲ, ನನ್ನ ಕೆಲಸ ನಾನಾ ಮಾಡಬೇಕು ಅಂತ ಒಬ್ಬ ಸಾಲಿ ಕಲೀಲಾರ್ದ ಸಾಮಾನ್ಯ ಮನುಷ್ಯ ದಶರಥ್ ಮಾಂಜಿ ಈ ಹಳ್ಳಿಯಿಂದ ಹೈವೇಗೆ ಹೋಗಕ್ಕೆ ಒಬ್ಬನ ಸುತ್ತಿಗೆ ತೊಗೊಂಡು ಗುಡ್ಡ ಕಡದ ದಾರಿ ಮಾಡ್ದ. ಅವನಿಗೆ ಮೌಂಟನ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೀತ. ಅವಾಗ ಸರ್ಕಾರ ಪ್ರಶಸ್ತಿ ಕೊಟ್ಟಿತು. ಇನ್ನೊಬ್ಬ ಅಸ್ಸಾಂದೊಳಗಿದ್ದ ಒಬ್ಬ ಸಾಮಾನ್ಯ ಮನುಷ್ಯ, ಏನೂ ಓದಿರಲಿಲ್ಲ ಅವನು ಸಹಿತ. ಬ್ರಹ್ಮಪುತ್ರ ನದಿಯ ದಂಡೆಯ ಮೇಲೆ ಬರೀ ಹಾಳು ಪ್ರದೇಶ ಇತ್ತು. ಅವ ಏನು ಮಾಡ್ದ ಅಂದ್ರೆ, ಪ್ರತಿನಿತ್ಯ ಏನಾದರೂ ಮಾಡಬೇಕು ಅಂತ ತಿಳ್ಕೊಂಡು ಗಿಡ ಹಚ್ತಿದ್ದ. ಅವ ಎಷ್ಟು ಎಕರೆ ಹಚ್ಚದ ಅಂದ್ರೆ, ನಾವು ಒಂದು ಗಿಡ ಎರಡು ಗಿಡ ಹಚ್ತೀವಿ, ಅವ 1300 ಎಕರೆ ಗಿಡ ಹಚ್ಚದ ಒಬ್ಬ ಮನುಷ್ಯ. ಅವನಿಗೆ ಫಾರೆಸ್ಟ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರ ಅವನಿಗೆ. ನಮ್ಮ ಗಿಡ ಹಚ್ಚೋದು ಹೆಂಗಂದ್ರೆ, ಅದು ಇದು ಬರ್ತೈತಲ್ಲ ಏನು ಗಿಡ ಹಚ್ಚೋ ದಿವಸ ಪರಿಸರ ದಿನಾಚರಣೆ ಬರ್ತೈತಲ್ಲ, ಅವತ್ತಟ್ಟ ಎಲ್ಲರೂ ಗಿಡ ಹಚ್ತೀವಿ, ಫೋಟೋ ತಗೊಳಕ್ ಹೋಗಿರ್ತೀವಿ. ಬೆಳಿಗ್ಗೆ ಎದ್ದು ಗಿಡ ನೋಡಕ್ಕೆ ಹೋಗೋದಿಲ್ಲ, ಫೋಟೋದ ಪೇಪರ್ನಾಗ ನಮ್ಮ ಫೋಟೋ ಬಂದೈತಿಲ್ಲ ಅಂತ ನೋಡಕ್ಕೆ ಹೋಗ್ತೀವಿ ಅಷ್ಟ ನಾವು.
ಒಬ್ಬ ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ, ಒಬ್ಬ ಮೌಂಟೇನ್ ಮ್ಯಾನ್ ಆಫ್ ಇಂಡಿಯಾ, ಒಬ್ಬ ಫಾರೆಸ್ಟ್ ಮ್ಯಾನ್ ಆಫ್ ಇಂಡಿಯಾ, ನಮಗೆ ಮೊಬೈಲ್ ಮ್ಯಾನ್ ಆಫ್ ಇಂಡಿಯಾ ಅಷ್ಟೆ. ಏನು ಇಲ್ಲ, ಬರೇ ಕೈಯಾಗ ಅದು ತೆಕ್ಕಿದ್ದ ತೆಕ್ಕಿದ್ದ ಮೊಬೈಲ್. ಅಲ್ಲೇ ನಮ್ಮಲ್ಲಿ ಒಬ್ಬ ಪಾಷ ಅಂತದ ದಾಸೋಗದಾಗ, ಅವ ಹೇಳಕತ್ತಿದ್ದ ಮೊನ್ನೆ ಹೋದಾಗ, ಯಪ್ಪ ಸುಡಾ ಸಾರ ದೊಡ್ಡ ದೊಡ್ಡ ಹಂಡೆ ಅದಾವ, ಹುಡುಗರು ಅವು ಸಾರು ತಕ್ಕೊಂತವಲ್ಲ, ಒಂದು ಕೈಯಾಗ ಬಕೆಟ್ನಾಗ ಹಿಂಗೆ ಸುಡಾ ಸಾರು ತಕ್ಕೊಂತಿರ್ತಾವ, ಎಡಗೈಲಿ ಅದು ಸೆಲ್ಫಿ ತಕ್ಕೊಂತಿರ್ತಾವ, ಏನು ಮಾಡ್ಬೇಕಿದು ಅಂದ. ಅಲ್ಲೋ ಸ್ವಲ್ಪ ಹೇಳ್ಬೇಕಿಲ್ಲ ಅಂದ. ಅವ ಹೇಳ್ದ, ಯಪ್ಪ ಕೈಯಾಗ ಸುಡಾ ಸಾರು ಇರ್ತೈತಿ, ಹಿಂಗೆ ಸೆಲ್ಫಿ ತಕ್ಕೊಂತಿರ್ತಾವ, ಅದು ಅಕಸ್ಮಾತ್ ಹೊರಗೆ ಬಿದ್ದರು ಸೆಲ್ಫಿ ಮತ್ತು ಸಾರಿನೊಳಗೆ ಬಿದ್ದರೆ ಹಲ್ಪಿನ್ಯಾಗ ಹೋಗ್ಕಾರ ಅವ್ರು, ಹಲ್ಪಿನೇ ಹಾಕಾರಪ್ಪ ನಾವು. ಗೊತ್ತಾಗ್ಬೇಕಲ್ಲ ಮನುಷ್ಯಕ್ಕೆ ಜಗತ್ತು ಎಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿದೆ. ಅದಕ್ಕೆ ಮನುಷ್ಯನಿಗೆ ಈ ಪ್ರಜ್ಞೆ ಇರಬೇಕು. ನಾವು ಸಹಿತ ಈ ಜಗತ್ತಿಗೆ ಬಂದ ಮೇಲೆ ಏನಾದರೂ ಒಳ್ಳೆಯ ಕೆಲಸಗಳನ್ನು ಮಾಡಿ ಹೋಗೋದು ಕಲಿಬೇಕು ಮನುಷ್ಯ. ನನಗೆ ನನ್ನ ಜೀವನದೊಳಗೆ ನಮಗೆ ಹಣ್ಣು ಆಗದೆ ಆಗಲಿಕ್ಕೆ ಸಾಧ್ಯ ಇದ್ದರೂ ಸಹಿತ, ಹಣ್ಣಾಗದಿದ್ದರೂ ಪರವಾಗಿಲ್ಲ, ಇನ್ನೊಬ್ಬರ ಬದುಕಿಗೆ ಹುಣ್ಣಾಗಬಾರದು ನಾವು ಅಷ್ಟೆ. ನನಗೆ ದೀಪ ಹಚ್ಚುವ ಶಕ್ತಿ ಮನಸ್ಸು ಇರದೇ ಇದ್ದರೂ ಹಚ್ಚಿದ ದೀಪ ಆರಿಸಬಾರದು ಮನುಷ್ಯ. ನನಗೆ ಇನ್ನೊಬ್ಬರ ತಾಟಿನೊಳಗೆ ಅನ್ನ ನೀಡಲಿಕ್ಕೆ ಸಾಧ್ಯ ಇರದೇ ಇದ್ದರೂ ಸಹಿತ ಇನ್ನೊಬ್ಬರ ತಾಟಿನೊಳಗೆ ಅನ್ನ ನೀಡಲಿಕ್ಕೆ ನನಗೆ ಮನಸ್ಸು ಇರದೇ ಇದ್ದರೂ ಸಹಿತ ಅವ್ರು ಉಣ್ಣುವ ತಟ್ಟೆಯೊಳಗೆ ಮಣ್ಣು ಮಾತ್ರ ಹಾಕಬಾರ್ದು ಮನುಷ್ಯ, ಇದು ಕಲಿಬೇಕು. ನನಗೆ ಇನ್ನೊಬ್ಬರ ಕಣ್ಣೀರು ಒರೆಸುವ ಶಕ್ತಿ ಇರದೇ ಇದ್ದರೂ ಸಹಿತ ಇನ್ನೊಬ್ಬರ ಕಣ್ಣಾಗ ನೀರು ಬರೆಸುವ ಕೆಲಸ ಅಂತೂ ಮಾಡಲೇಬಾರ್ದು ಮನುಷ್ಯ. ಹೀಗೆ ಬದುಕುವುದೇ ಇದೊಂದು ಜೀವನ. ಅಂಥ ಜೀವನಕ್ಕಾಗಿಯೇ, ಅಂಥ ಜೀವನ ಕಟ್ಟಿಕೊಳ್ಳಿಕ್ಕಾಗಿಯೇ ಇದೊಂದು ಉತ್ಸವ. ನೂರಾರು ಸಾಧಕರಿಲ್ಲೆಲ್ಲ ಬಂದರು. ನಮ್ಮ ಶರಣರು ಹೇಳ್ತಾ ಇದ್ರಲ್ಲ, ಇದು ಜಾತ್ರೆ ಹೆಂಗೆ ಪ್ರಾರಂಭ ಆತಂದ್ರೆ, ನಾನು ದೊಡ್ಡ ಗುರುಗಳಿದ್ದಾಗಿಂದನೂ ಇಲ್ಲಿ ವಿದ್ಯಾರ್ಥಿಯಾಗಿ ಅವಾಗೇನೂ ಜಾತ್ರೆ ನೋಡೀನಿ, ಈಗನೂ ಜಾತ್ರೆ ನೋಡಕತ್ತೀನಿ. ಭಾಳಷ್ಟು ಬದಲಾವಣೆ ಜಾತ್ರೆ ಕಂಡಿದೆ. ಗುರುಗಳು ಹೇಳ್ತಾ ಇದ್ರು ಶರಣರು, ಇದು ಹಂಪಿ ಉತ್ಸವ ಆದ ಹಾಗೆ ಆಗಿದೆ ಅಂತ. ನಾನು ಇಂಥದ್ರಲ್ಲಿ ನಂಬಿಕೆ ಇಟ್ಟ ಮನುಷ್ಯ ಅಲ್ಲ. ಹಂಪಿ ಉತ್ಸವ ಮಾಡುವ ಸರ್ಕಾರಗಳಿವೆ, ಹಂಪಿ ಉತ್ಸವ ಮಾಡ್ತಾರೆ. ಹಂಪಿಯೊಳಗೆ ಹಂಪಿ ಉತ್ಸವ ಮಾಡೋದು ಮಜಾ ಇಲ್ಲ. ಕೊಪ್ಪಳದೊಳಗೆ, ಕೊಪ್ಪಳದಂಥ ಕೊಂಪಿಯೊಳಗೆ ಹಂಪಿ ಉತ್ಸವ ಮಾಡ್ಬೇಕು, ಅದು ಮಜಾ ಇರೋದು. ಕಸದೊಳಗೆ ರಸ ತೆಗಿಬೇಕು, ಅದು ಮಜಾ ಇರೋದು. ಇದು ಡಿಸ್ಕವರಿ, ಇದು ಇನ್ವೆನ್ಷನ್, ಅದರೊಳಗೆ ಮಜಾ ಇರೋದು, ಅದರೊಳಗೆ ರುಚಿ ಇರೋದು ಜೀವನ. ಅಂಥ ಒಂದು ಅದ್ಭುತ ಜಾತ್ರೆ. ಇದಕ್ಕೆಲ್ಲ ಕಾರಣನ ಪ್ರತಿ ವರ್ಷ ಹೇಳೋದು ಒಂದು ಗದ್ದಿಗೆಯೊಳಗಿರುವ ಗವಿಸಿದ್ದಪ್ಪಜ್ಜ, ಕುಳಿತಿರುವಂಥ ನೀವುಗಳೆಲ್ಲ, ನಿಮ್ಮೆಲ್ಲರ ಭಕ್ತಿ ಇಷ್ಟು ಕೆಲಸ ಮಾಡಿದೆ. ಇದು ಜಾತ್ರೆ ನಿರಂತರವಾಗಿ ನಡೀಲಿ, ತಮಗೆಲ್ಲ ಗವಿಸಿದ್ದ ಒಳ್ಳೇದು ಮಾಡಲಿ ಅಂತ ಹಾರೈಸಿ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ದಯವಿಟ್ಟು ನೋಡಿ, ಎಲ್ಲರೂ ಆರಾಮ್ ಪ್ರಸಾದಕ್ಕೆ ಹೋಗ್ರಿ. ನಿಮ್ಮ ಪ್ರಸಾದ ಮುಗಿಸಿದ ಮೇಲೆ ನಾನು ಪ್ರಸಾದಕ್ಕೆ ಹೋಗ್ತೇನೆ. ಆಮೇಲೆ ಮದ್ದು ಸುಡೋದಿದೆ, ಅದನ್ನು ನೋಡ್ರಿ. ಹೋಗುವಾಗ ನೋಡಿ, ಹಳ್ಳಿಯಿಂದ ಭಾಳ ದೂರ ದೂರಿಂದ ಬಂದಿರ್ತೀರಿ. ದಯವಿಟ್ಟು ತಾವೆಲ್ಲ ಮೆಲ್ಲಕ್ಕೆ ಹೋಗ್ರಿ, ಸಮಾಧಾನದಿಂದ ಹೋಗ್ರಿ. ಇದು ಒಂದೇ ನಿಮ್ಮಲ್ಲಿ ನಾ ಕೈ ಮುಗಿದು ಕಳಕಳಿ ವಿನಂತಿ ಅಂದರೆ, ಸಮಾಧಾನದಿಂದ ಸಾವಕಾಶವಾಗಿ ಹೋಗ್ರಿ. ಯಾರಿಗೆ ಒತ್ತಾಡಬೇಡ್ರಿ, ನೂಕ್ಬೇಡ್ರಿ. ತಮಗೆಲ್ಲ ಗವಿಸಿದ್ದ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.